ದುರ್ಯೋಧನನ ಮೋಸ, ಕಪಟ, ಅಧರ್ಮದಿಂದ ಸಿಂಹಾಸನ ರೂಢನಾಗುವುದು ಸ್ವೀಕರಿಸಲಾಗದು. ಅರ್ಜುನ, ಇದಕ್ಕಾಗಿ ಹೋರಾಡು. ಮುಂದೆ ಕೃಷ್ಣ ಹೇಳ್ತಾರೆ, ಇವರು ಈಗ ಸಾಯೋದಿಲ್ಲ. ಯಾವ ಕ್ಷಣ ಇವರು ನನ್ನ ಎದುರು ನಿಲ್ಲಲು ನಿಶ್ಚಯ ಮಾಡಿದ್ದಾರೋ ಆವಾಗ್ಲೇ ಇವರು ಸತ್ರು. ನೀನೇಕೆ ಚಿಂತಿಸುವೆ ನಾನು ಕೊಲೆ ಮಾಡಿದನೆಂದು?
ಸರ್, ಮನೆಯಲ್ಲಿರೋದು ತಪ್ಪೇನಲ್ವಲ್ಲ?
ವಿಷಯ ಇಲ್ಲಿ ಒಳ್ಳೇದು ಕೆಟ್ಟದ್ದು ಅಲ್ಲ. ವಿಷಯ ನೀವು ಯಾವುದಕ್ಕಾಗಿ ಇದ್ದೀರಾ. ಆ ಕೆಲಸ ಮನೆಯಲ್ಲೇ ಕುಳಿತೆ ಆಗ್ತಾ ಇದ್ರೆ ಮಾಡಿರಿ.
Sir, but the way.
ನಿನಗೆ ಇಲ್ಲಿ ಕ್ಲಾಸ್ ಅಟೆಂಡ್ ಮಾಡೋದಿದೆ. ಮನೆಯಲ್ಲಿ ಇರೋದಂತೂ ಕೆಟ್ಟದಂತೂ ಅಲ್ಲ. ಮನೆಗೋಗು. ಇಲ್ಲಿ ಯಾಕೆ ಕುಳಿತಿದೀಯಾ? ಒಳ್ಳೇದು ಕೆಟ್ಟದ್ರ ಪ್ರಶ್ನೆ ಅಲ್ಲ. ಪ್ರಶ್ನೆ ಇರೋದು ನೀವು ಯಾವ್ದಕ್ಕಾಗಿ ಇರೋದು. ನೀನೀಗ ಯಾವ್ದಕ್ಕಾಗಿ ಇರೋದು? ಡಾಕ್ಟರ್ ಆಗೋದಕ್ಕೆ. ಆಗ ಮನೇಲಿ ಯಾಕೆ ಕೂರ್ತೀರಾ? ಯಾವ ರೀತಿ ನೀವು ಈ ಸಂಸ್ಥಾನದಲ್ಲಿ ಇರಲು ಉದ್ದೇಶ ಇದೆ, ಹಾಗೆ ಈ ಭೂಮಿಯ ಮೇಲೆ ಇರಲು ಒಂದು ಉದ್ದೇಶವಿದೆ. ಇದಂತೂ ಎಲ್ರಿಗೂ ತಿಳಿಯುತ್ತೆ. ಒಂದು ವೇಳೆ ಕ್ಯಾಂಪಸ್ನಲ್ಲಿ ಇದ್ರೆ ಇಲ್ಲಿ ಇರುವ ಕಾರಣ ಕೆಲವು ಕರ್ತವ್ಯಗಳಿವೆ. ಆದ್ರೆ ಈ ಶಿಕ್ಷಣ ನಮಗೆ ಕೊಡೋದಿಲ್ಲ. ಒಂದ್ ವೇಳೆ ನೀವು ಭೂಮಿಯ ಮೇಲೆ ಇದ್ರೆ ಇಲ್ಲಿಯೂ ಇರೋದ್ರಿಂದ ನಿಮ್ಮ ಮೇಲೆ ಕೆಲವು ಕರ್ತವ್ಯ ಇದೆ. ಆದ್ರೆ ಹೇಳ್ತೇವೆ ಮನೆಯಲ್ಲಿ ಕುಳಿತರೆ ತಪ್ಪೇನು? ಈಗಲೂ ಮನೆಗೆ ಹೋಗಿ ಕೂಡಿ ತಪ್ಪೇನು? ಹಾಗಿದ್ರೆ ನಾವಿಲ್ಲಿ ಯಾಕೆ ಬಂದಿದ್ದೇವೆ? ನೀವು ಮನೆಯಲ್ಲಿ ಏನೋ ಮಾಡ್ತಾ ಇದ್ದೀರಾ, ಅದು ನಿಮ್ಮ ಜೀವನಕ್ಕೆ ಸೌಂದರ್ಯ ನೀಡುತ್ತೆ, ಮುಕ್ತಿ ನೀಡುತ್ತೆ. ಹಾಗಾದ್ರೆ ಖಂಡಿತವಾಗಿ ಮನೇಲಿರಿ. ವಿಷಯ ಮನೇಲಿ ಕೂರೋದು ಅಥವಾ ಕೂರ್ದಿರೋದಲ್ಲ. ಆದ್ರೆ ನೀವು ಮನೇಲಿದ್ದು ಏನ್ ಮಾಡ್ತೀರಿ ಅಂದು ನನಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತು. ಯಾರ್ ಮನೇಲಿರ್ತಾರೋ ಹಾಗೂ ನಾನು ಅಪವಾದಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಸಾವಿರದಲ್ಲಿ ಐದು ಅಪವಾದ ಇರುತ್ತೆ. ಆದ್ರೆ ಸಾವಿರದಲ್ಲಿ ಒಂಬೈನೂರ ತೊಂಬತ್ತೈದು ಜನ ಯಾರ್ ಮನೇಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಹೇಳಿ? ಏನ್ ಮಾಡ್ತಿದ್ದಾರೆ ನೋಡಿಲ್ವೇ? ನಾವು ನಮ್ಮ ಮಹಿಳೆಯರನ್ನ ಮನೇಲಿ ಇರಿಸಿ ಇರಿಸಿ ಅವರ ಚೇತನದ ಮಟ್ಟ ಏನ್ ಮಾಡಿದ್ದೇವೆ? ಟಿವಿಯಲ್ಲಿ ಮಹಿಳೆಯರನ್ನ ಉದ್ದೇಶಿಸಿ ಮಾಡಲಾಗುವ ಜಾಹೀರಾತುಗಳನ್ನು ನೋಡಿ ಸಾಕು. ಆ ಜಾಹೀರಾತುಗಳಲ್ಲೇ ಒಂದು ತೀರ್ಮಾನ ಇರುತ್ತೆ. ನಾವು ಯಾರ ಜೊತೆ ಮಾತಾಡ್ತಾ ಇರ್ತೇವೆ ಅವರ I Q ನಲ್ವತ್ತು ಇರುತ್ತೆ ಅಷ್ಟೇ, ಅದಕ್ಕಿಂತ ಹೆಚ್ಚಿರಲ್ಲ. ನಾವು ಮಹಿಳೆಯರನ್ನ ಪೂರ್ತಿ ಅವಿವೇಕಿ ಮತ್ತು ಜಡ ಮಾಡಿದ್ದೇವೆ ಮನೆಯಲ್ಲಿ ಕೂರಿಸಿ. ನಾವು ಹೇಳಿದ್ವಿ ಇಲ್ಲೇ ಇರೋ ರೊಟ್ಟಿ ಬಡಿ. ತುಂಬಾ ಜನ ರೊಟ್ಟಿಯನ್ನು ಮಾಡೋದಿಲ್ಲ ಈಗ. ಏಕೆಂದ್ರೆ ಹೇಗೆ ಹೇಗೆ ಅರ್ಥವ್ಯವಸ್ಥೆ ವಿಕಸಿತವಾಗ್ತಾ ಇದೆ ಹಾಗೆ ರೊಟ್ಟಿ ಮಾಡೋದಕ್ಕೆ ಬೇರೆಯವ್ರು ನಿಂತಿರ್ತಾರೆ. ಹಾಗಿದ್ರೆ ನೀವು ಮನೇಲಿದ್ದು ಏನ್ ಮಾಡ್ತಿದ್ದೀರಾ? ಆಯ್ತು, ನೀವು ಮನೇಲಿದ್ದು ಯಾವುದೋ ಉನ್ನತ ಕೆಲಸ ಮಾಡ್ತಾ ಇದ್ರೆ ನಾನು ನಿಮ್ಮನ್ನ ಸಮರ್ಥಿಸ್ತೇನೆ. ಆದ್ರೆ ಪ್ರಾಮಾಣಿಕವಾಗಿ ನೀವೇ ಹೇಳಿ, ನಾನು ನಿಮ್ಮ ಮೇಲೆ ಯಾವುದೇ ವಿಷಯ ಹೇರೋದಕ್ಕೆ ಇಷ್ಟಪಡೋದಿಲ್ಲ. ನೀವೇ ಹೇಳಿ, ಹೆಚ್ಚಾಗಿ ಯಾರು ಮನೇಲಿದ್ದಾರೆ, ಅವ್ರ ಮನೇಲಿ ಏನ್ ಮಾಡ್ತಿದ್ದಾರೆ? ಮನೇಲಿದ್ದು ಎಂಟ್ರೆನ್ಸ್ ಎಕ್ಸಾಮ್ ತಯಾರಿ ಮಾಡ್ತಾ ಇದ್ದಾರೆ, ನಾನ್ ನಿಮ್ಮೊಂದಿಗಿದ್ದೇನೆ. ಆದ್ರೆ ಮನೇಲಿದ್ದು ದಿನವಿಡೀ ಏನ್ ಮಾಡ್ತೀರಿ ನನ್ಗೆ ಹೇಳಿ.
ಸರ್, ಯಾರಾದ್ರೂ ಒಬ್ರು ರೊಟ್ಟಿ ಮಾಡ್ಬೇಕಲ್ಲ.
ಹಾಗಾದ್ರೆ ಯಾರಾದ್ರೂ ಒಬ್ರು ಕಸ ಗುಡಿಸ್ಬೇಕಾಗತ್ತೆ.
ಹಾ, ಒಬ್ರು ಕಸ ಗುಡಿಸ್ಬೇಕಾಗತ್ತೆ. ನೀವು ಡಾಕ್ಟರ್ ಯಾಕೆ ಆಗ್ತಿದ್ದೀರಾ? ಯಾರಾದ್ರೂ ಒಬ್ರು ವಾರ್ಡ್ ಬಾಯ್ ಆಗ್ಬೇಕಿದೆ.
For sure.
ನೀವು ಅದೇ ಆಗಿ ಮತ್ತೆ ಇಲ್ಲಿ ಯಾಕಿದ್ದೀರಿ? ಇಲ್ಲಿ ನೋಡಿ, ನಿಮ್ಮ ಜೀವನದ ಲಕ್ಷ್ಯ ಉನ್ನತವಾದ ಕೆಲಸ ಮಾಡೋದು. ಯಾರು ಕೆಳಗಿದಾರೋ ಅವರ ನಡಿಗೆ ಕೂಡ ಎತ್ತರದ ಕಡೆ ಇರಬೇಕು. ಇದು ಯಾವ ತರಹದ ತರ್ಕ? ನಾನು ಮನೇಲಿದ್ದೇನೆ ಯಾಕಂದ್ರೆ ನಾನು ಬಟ್ಟೆ ತೊಳಿಬೇಕಿದೆ, ಅದಕ್ಕಾಗಿ ವಾಷಿಂಗ್ ಮಷಿನ್ ಇದೆ ತಾನೇ, ಅದನ್ನು ಬಿಟ್ಬಿಡಿ, ಹಾಗಾದ್ರೆ ಕೈಯಿಂದ ತೊಳಿರಿ. ಎಲ್ಲ ಟೆಕ್ನಾಲಜಿ ಇರುವುದೇ ನಿಮಗೆ. ಖಾಲಿ ಸಮಯ ಸಿಗಲಿ ಅದನ್ನ ಮಾಡಲು ಯಾವುದು ತುಂಬಾ ಅವಶ್ಯಕವಾಗಿದೆ, ಯಾವುದು ಉಚ್ಚ ಮಟ್ಟದ ಕೆಲಸವಿದೆ ನೀವು ಅದನ್ನ ಮಾಡಲು ನೀವು ಇದಕ್ಕಾಗಿ ಜನಿಸಿದ್ದೀರಿ, ಹಾಗೂ ಟೆಕ್ನಾಲಜಿ ಕೂಡ ಇದಕ್ಕಾಗಿರುತ್ತೆ. ಇದು ಯಾವ ರೀತಿಯ ತರ್ಕ? ನನಗೆ ಮನೇಲಿದ್ದು ರೊಟ್ಟಿ ಮಾಡೋದಿದೆ, ನಾನು ಈ ಸಮಯ ರೊಟ್ಟಿ ಮಾಡ್ತಾ ಕೂತಿದ್ರೆ ನಿಮ್ಮೊಂದಿಗೆ ಯಾರು ಮಾತಾಡ್ತಾ ಇದ್ರು? ಇವಾಗ ನನ್ ಮುಂದೆ ತಂದು ಸ್ಯಾಂಡ್ವಿಚ್ ಹಾಗೂ ಸಮೋಸ ಇಟ್ರು, ಅದನ್ನ ಬೇರೆ ಯಾರೋ ಮಾಡ್ತಿದ್ದಾರೆ, ಹಾಗಾಗಿ ನಾನು ನಿಮ್ಮೊಂದಿಗೆ ಮಾತಾಡಕ್ಕಾಗ್ತಿದೆ. ಆ ಸ್ಯಾಂಡ್ವಿಚ್ ಹಾಗೂ ಸಮೋಸ ನಾನ್ ಮಾಡಲು ಪ್ರಾರಂಭಿಸಿದ್ರೆ ನಿಮಗ್ ತಿಳಿತಿತ್ತು ನಾನು ಅಲ್ಲಿ ಕುಳಿತು ಸಮೋಸ ಮಾಡ್ತಾ ಇರ್ತಿದ್ದೆ. ಆಗ ನಿಮ್ಮೊಂದಿಗೆ ಯಾರು ಮಾತಾಡ್ತಾ ಇದ್ರು? ಅವಾಗ ನಾನು ಏನ್ ಕಾರಣ ಹೇಳ್ತಿದ್ದೆ? ಯಾರಾದ್ರೂ ಒಬ್ರು ಸಮೋಸ ಮಾಡ್ಬೇಕು ತಾನೆ, ನಾನ್ ಮಾಡ್ತಿದ್ದೆ. ಯಾರಾದ್ರೂ ಒಬ್ರು ಕೆಲಸ ಮಾಡ್ಲೇಬೇಕು ಅನ್ನೋದು ಸರಿಯಾಗಿದೆ, ಆದ್ರೆ ನೀವು ಕೊನೆಗೆ ಪ್ರಯತ್ನವಾದ್ರೂ ಮಾಡಿ ಎತ್ತರಕ್ಕಿಂತ ಎತ್ತರದ ಕೆಲಸ ಮಾಡಲು. ಇದು ಒಂದು ತರ್ಕವೇ? ನನ್ನ ಜೀವನದ ಒಂದೇ ಒಂದು ಕೆಲಸ ಮತ್ತು ಉದ್ದೇಶ ಕಸ ಗುಡಿಸೋದು. ನಾನು ಮನೆ ವಸ್ತುಗಳನ್ನ ಸ್ವಚ್ಛವಾಗಿಡ್ತೇನೆ, ಇದು ನನ್ನ ಉದ್ದೇಶವಾಗಿದೆ. ಏನ್ ಮಾಡೋದು? ಟೇಬಲ್ ಮೇಲೆ ಸ್ವಲ್ಪ ಧೂಳು ಬಿದ್ದಿದೆ, ಅದನ್ನು ಸ್ವಚ್ಛ ಮಾಡ್ತಿದ್ದಾರೆ, ಬಾತ್ರೂಮ್ ಸ್ವಚ್ಛ ಮಾಡ್ತಾ ಇದ್ದಾರೆ. ನಿಮ್ಗೆ ಇದು ನಿಜವಾಗಿ ಉಚ್ಚ ಮಟ್ಟದ ಕೆಲಸ ಅಂತ ಅನಿಸ್ತಿದೆ ಅಂದ್ರೆ ನನ್ಗೆ ಏನೂ ಹೇಳೋದಿಲ್ಲ, ನೀವು ಅದನ್ನೇ ಮಾಡಿ. ನನ್ನ ಮಾತು ಇಲ್ಲಿಗೆ ಮುಗಿಯತ್ತೆ. ಮಕ್ಕಳ ಪಾಲನೆ ಬಗ್ಗೆ ನೀವು ಹೇಳಿದ್ರಿ, ಒಂದ್ ಮಾತು ಹೇಳಿ. ನೀವು ನಿಮ್ಮ ಮಕ್ಕಳ ಬೆಳವಣಿಗೆಗಾಗಿ ಅವರನ್ನ ಶಾಲೆಗೆ ಸೇರಿಸ್ತೀರಿ, ಏನ್ ನೋಡಿ ಯೋಚಿಸಿ ಸೇರಿಸ್ತೀರಿ? ಪ್ಲೇ ಸ್ಕೂಲು ಸೇರಿಸ್ತೀರಿ ಅನ್ಕೊಳ್ಳಿ, ತುಂಬಾ ಚಿಕ್ಕವನು, ಮೂರು ವರ್ಷ ಸಹ ಆಗಿಲ್ಲ. ಹಾಗಾದ್ರೆ ಯಾವ ವಿಷಯದ ಬಗ್ಗೆ ಕಾಳಜಿ ವಹಿಸ್ತೀರಿ? ಹಾಗೆ ಸುಮ್ಮನೆ ಅಂತೂ ಎಲ್ಲೋ ಸೇರ್ಸೋದಿಲ್ಲ ಅಲ್ವಾ? ಕೆಲವು ವಿಷಯದ ಬಗ್ಗೆ ಆದ್ರೂ ಕಾಳಜಿ ಇರುತ್ತೆ ತಾನೆ. ಇದನ್ನ ನೋಡ್ತೀರಿ, ಯಾವ ವ್ಯಕ್ತಿ ಇವರಿಗೆ ಕಲಿಸ್ತಾನೆ ಕಲಿಸ್ತಾಳೆ, ಅವಳ ವಿದ್ಯೆಯ ಮಟ್ಟ ಹೇಗಿದೆ, ಇದನ್ನೇ ನೋಡ್ತೀರಿ ತಾನೆ. ನೀವು ಇಲ್ಲಿ ಬಂದಿದ್ದೀರಿ, ಒಂದು ರೀತಿ ನೀವು ನಿಮ್ಮ ಬೆಳವಣಿಗೆಗಾಗಿ ಬಂದಿದ್ದೀರಿ, ಹಾಗೂ ನೀವು ಏಮ್ಸ್ಗೆ ಇದಕ್ಕಾಗಿ ಬಂದ್ರಿ. ಇನ್ನು ತುಂಬಾ ಮೆಡಿಕಲ್ ಕಾಲೇಜ್ಗಳಿವೆ, ನೀವು ಅಲ್ಲಿ ಹೋಗ್ಬೋದಿತ್ತು, ಅಲ್ಲಿಗೆ ಯಾಕೆ ಹೋಗಿಲ್ಲ, ಇಲ್ಲಿಗೆ ಬಂದಿದ್ದೀರಿ? ಯಾಕಂದ್ರೆ ಇಲ್ಲಿ ನಿಮಗೆ ಕಲಿಸುವ ವ್ಯಕ್ತಿಯ ಸ್ವಂತ ಉತ್ಕೃಷ್ಟತೆ ಇದೆ, ಅದಕ್ಕಾಗಿ ನೀವು ಈ ಜಾಗ ಆಯ್ದುಕೊಂಡಿದ್ದೀರಿ, ಸರಿ ತಾನೆ? ಒಂದ್ ವೇಳೆ ತಾಯಿಗೆ ಮಗುವನ್ನ ಪೋಷಿಸೋದಿದ್ರೆ ಮೊದಲು ತಾಯಿ ಏನು ಕಾಳಜಿ ವಹಿಸಬೇಕು? ತಾಯಿಯ ಗುಣಮಟ್ಟ ಎತ್ತರದಾಗಿರ್ಬೇಕು. ತಾಯಿಗೆ ಜಗತ್ತಿನ ಬಗ್ಗೆ ಏನು ತಿಳಿದಿಲ್ಲ, ತಾಯಿ ಅದೇ ಮಾಡ್ತಿದ್ದಾಳೆ. ಈಗ ಹೇಳ್ದಂತೆ ಯಾರಾದ್ರೂ ಒಬ್ರು ರೊಟ್ಟಿ ಮಾಡಬೇಕು, ಆ ತಾಯಿ ಏನ್ ಮಕ್ಕಳನ್ನು ಬೆಳೆಸ್ತಾಳೆ? ಎಲ್ಲ ತಾಯಂದ್ರಿಗೆ ಅನ್ಸುತ್ತೆ ಮಕ್ಕಳ ಪಾಲನೆ ಚೆನ್ನಾಗಿ ಮಾಡ್ತಿದ್ದೇವೆ ಎಂದು, ಆದ್ರೆ ನಮಗೆ ಕಾಣುವ ರೀತಿ ಮಕ್ಕಳು ತಯಾರಾಗ್ತಾ ಇದ್ದಾರೆ. ಇದು ತುಂಬಾ ವಿಚಿತ್ರ ಸಂಗತಿ. ಪ್ರತಿ ತಂದೆ ತಾಯಿಗೆ ಅನ್ಸುತ್ತೆ ನಾವು ತುಂಬಾ ಚೆನ್ನಾಗಿ ಬೆಳೆಸ್ತಾ ಇದ್ದೇವೆ, ಹಾಗೂ ಪ್ರತಿ ತಂದೆ ತಾಯಿ ಹೇಳ್ತಾರೆ ಈ ತಲೆಮಾರು ಹಾಳಾಗಿದೆ. ಹಾಗಾದ್ರೆ ನೀವು ಅಷ್ಟು ಚೆನ್ನಾಗಿ ಬೆಳೆಸ್ತಾ ಇದ್ರೆ ಈ ತಲೆಮಾರು ಹೇಗೆ ಹಾಳಾಯ್ತು? ನಿಮಗೆ ಕಾಣ್ತಾ ಇಲ್ವೇ ನೀವೇ ಅವ್ರನ್ನ ಹಾಳು ಮಾಡಿದ್ದೀರಿ?
ಹಾಗೂ ಈ ತಲೆಮಾರು ಹಾಳಾಗಿದೆ ಯಾಕೆಂದ್ರೆ ತಮ್ಮನ್ನ ಪ್ರಥಮ ಗುರು ಅಂದುಕೊಳ್ಳೋ ತಂದೆ ತಾಯಿ ಅವರ ಗ್ರಹಿಕೆ ಅತ್ಯಂತ ಸಾಧಾರಣ ಮಟ್ಟದಲ್ಲಿದೆ. ಮಗುವಿನ ಮೇಲೆ ತಾಯಿಯ ಪ್ರಭಾವ ಹೆಚ್ಚಿರುತ್ತೆ. ಒಂದ್ ವೇಳೆ ತಾಯಿಯ ವ್ಯಕ್ತಿತ್ವ ಕುಂಠಿತವಾಗಿದ್ರೆ, ತಾಯಿಯಲ್ಲೇ ಪ್ರಕಾಶ ಇಲ್ಲ ಅಂದ್ರೆ ಮಕ್ಕಳ ಉತ್ತಮ ಬೆಳವಣಿಗೆ ಹೇಗಾಗುತ್ತೆ? ಮಕ್ಕಳ ಉತ್ತಮ ಬೆಳವಣಿಗೆಗಾಗಿ ಇಪ್ಪತ್ನಾಲ್ಕು ಗಂಟೆ ತಾಯಿಯ ಸವಾಸ ಅವಶ್ಯಕತೆ ಇಲ್ಲ. ಹೇಳ್ತೀವಲ್ಲ, ತಾಯಿ ಹೊರಗಡೆ ಹೋದ್ರೆ ಮಕ್ಕಳನ್ನ ಯಾರು ನೋಡ್ಕೋತಾರೆ? ನೋಡ್ಕೊಳ್ತಾರೆ ಅಂದ್ರೇನು? ಮಕ್ಕಳು ಜಾಸ್ತಿ ಖುಷಿಯಿಂದ ಇರ್ತಾರೆ ತಾಯಿ ಹೊರಗಡೆ ಹೋದಾಗ. ಮಕ್ಕಳು ಬಯಸೋದಿಲ್ಲ ನೀವು ಅವರನ್ನ ನೋಡೋದು. ಅವ್ರ ಸಮಸ್ಯೆ ಏನಂದ್ರೆ ನೀವು ಅವರನ್ನ ತುಂಬಾ ನೋಡ್ತಿದ್ದೀರಿ. ಹಾಗೂ ನೀವು ನೋಡ್ತಾ ಇರುವಾಗ ಅವರೊಂದಿಗೆ ಏನ್ ಮಾಡ್ತಿದ್ದೀರಿ? ನೀವು ಮಕ್ಕಳೊಂದಿಗೆ ಇದ್ದಾಗ ನಿಮ್ಮ ಎಷ್ಟು ಪೂರ್ವಾಗ್ರಹ ಇದಾವೋ ಮಕ್ಕಳ ಮೇಲೆ ಹಾಕ್ತಾ ಇದ್ದೀರಾ. ನಿಮ್ಮ ಉಲ್ಟಾ ಸೀದಾ ಮತ್ತು ಗೊಂದಲದ ಆಲೋಚನೆಗಳನ್ನ ನೀವು ಮಕ್ಕಳ ಮೇಲೆ ಹಾಕ್ತಿದ್ದೀರಾ. ಒಳ್ಳೇದಾಗ್ತಿದೆಯಾ ಮಗುವಿಗೆ ತಾಯಿಯಿಂದ ಅಥವಾ ತಂದೆಯಿಂದ? ಮಾತಾಡಿ, ಹೇಳಿ. ಒಂದ್ ವೇಳೆ ಪೋಷಕರು ಅಷ್ಟು ಉತ್ತಮ ಪಾಲನೆ ಮಾಡಿದ್ರೆ ಈ ಸಮಾಜ ಹೀಗೇಕಾಗ್ತಿತ್ತು ನನ್ಗೆ ಹೇಳಿ. ಆದ್ರೆ ತಂದೆ ತಾಯಿಗೆ ಈ ದುರಹಂಕಾರ ಇರುತ್ತೆ, ನಾವಂತೂ ಸರಿಯಾಗೇ ಇದ್ದೇವೆ, ನಮಗ್ ನಮ್ಮ ಉದ್ಧಾರವಾಗೋದು ಬೇಕೇ ಇಲ್ಲ, ನಮಗ್ ಮಕ್ಕಳೇ ಪಾಲನೆ ಮಾಡೋದಿದೆ. ನೀವು ಹೇಗೆ ಮಕ್ಕಳನ್ನ ಪಾಲಿಸ್ತೀರಾ ಯಾವಾಗ ಇನ್ನೂ ನೀವೇ ಸರಿ ಇಲ್ಲ, ಆದ್ರೆ ಇನ್ನೂ ನಾನ್ ಸರಿ ಇಲ್ಲ ಅಂತ ಒಪ್ಕೊಳ್ಳೋದು ಅಹಂಕಾರಕ್ಕೆ ಪೆಟ್ಟು ಕೊಡುತ್ತೆ. ಆವಾಗ ಹೇಳ್ತೇವೆ ನಾವು ಸರಿ ಇದ್ದೇವೆ, ಮಕ್ಕಳನ್ನ ಸರಿ ತಿದ್ಬೇಕಿದೆ. ಸಮಸ್ಯೆ ಅವರಲ್ಲಿದೆ, ನೀವು ಸರಿಯಾಗಿದ್ದೀರಿ, ಅವರಲ್ಲಿ ಸಮಸ್ಯೆ ಇದೆ. ಸಮಸ್ಯೆ ಹೇಗಾಯ್ತು? ನೀವು ಅಷ್ಟು ಸರಿಯಾಗಿದ್ರೆ ಎಷ್ಟೊಂದು ಸಮಸ್ಯೆ ಹೇಗಾಗ್ತಿತ್ತು? ಇಲ್ಲ, ಪಕ್ಕದವ್ರು ಸರಿ ಇಲ್ಲ, ಅವ್ರು ಇದನ್ನ ಕೆಡಿಸಿದ್ರು. ಒಬ್ಬಳು ಅರಿತುಕೊಂಡಿರೋ ತಾಯಿ ಹ್ಮ್ ತನ್ನ ಮಗುವನ್ನ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೋದು. ಆದ್ದರಿಂದ ತಮಾಷೆ ಸಂಗತಿ ಅಂದ್ರೆ, ವ್ಯಕ್ತಿ ಅರಿತುಕೊಂಡಾಗ ಅವನಿಗೆ ತಿಳಿಯತ್ತೆ ಮಕ್ಕಳನ್ನ ಹೊಂದುವುದೇ ಜೀವನದ ಉದ್ದೇಶ ಅಲ್ಲ ಅಂತ. ಮತ್ತು ದೊಡ್ಡ ದೌರ್ಭಾಗ್ಯದ ಮಾತೆಂದ್ರೆ, ಯಾರು ಎಷ್ಟು ಗೊಂದಲದಲ್ಲಿದ್ದಾರೋ ಅವ್ರಿಗಷ್ಟೇ ಹೆಚ್ಚು ಅನಿಸುತ್ತೆ ಅವ್ರು ಹುಟ್ಟಿರೋದೇ ಪರಿವಾರ ಬೆಳೆಸೋದಕ್ಕೆ ಅಂತ. ಅಲ್ಲಿ ವಿಷಯ ಸಿಕ್ಕಾಕೊಳ್ಳುತ್ತೆ. ನಾನು ಮನೆ ಕೆಲಸಗಳ ಬಗ್ಗೆ ಯಾವುದೇ ದ್ವೇಷ ಇಟ್ಕೊಂಡಿಲ್ಲ, ಸರಿಯೇ? ಮನೆ ಕೆಲಸಗಳನ್ನ ನಾನು ಸ್ವತಃ ಮಾಡ್ತೇನೆ. ವಿಶೇಷವಾಗಿ ಲಾಕ್ಡೌನ್ ಇದ್ದಾಗ. ಆಗ ನಮ್ಮ ದೊಡ್ಡ ಬೋಧ ಸ್ಥಳ ಇದೆ, ಆವಾಗ ಹೊರಗಿನಿಂದ ಯಾರೂ ಸಹ ಬರ್ತಾ ಇರ್ಲಿಲ್ಲ, ನಾವಿರೋರೇ ಮಾಡ್ತಾ ಇದ್ವಿ ಮತ್ತು ಸರಿಯಾಗಿ ಹಂಚಿಕೆ ಆಗ್ತಾ ಇತ್ತು. ಎಲ್ಲವನ್ನು ಮಾಡಿದ್ದೇನೆ. ಆದ್ರೆ ನನಗೆ ತಿಳಿದಿದೆ ಜೀವನದಲ್ಲಿ ಯಾವ ಕೆಲಸಕ್ಕೆ ಯಾವ ಸ್ಥಾನ ಇದೆ. ಈ ವಿಷಯ ನಿಮಗೂ ಸಹ ತಿಳಿದಿದೆ, ನೀವು ಒಪ್ಪೋದಿಲ್ಲ, ಅದು ಬೇರೆ ವಿಷಯ. ಒಂದ್ ವೇಳೆ ಎಲ್ಲ ಕೆಲಸ ಸರಿಸಮಾನವಾಗಿದ್ರೆ ಪ್ರಗತಿ ಏನು ಹಾಗಿದ್ರೆ ಹೇಳಿ?
ಹಾ, ಇದು ಬೇರೆ ಮಾತು. ಯಾವ ಸಮಯಕ್ಕೆ ಯಾವ ಕೆಲಸ ಮಾಡಲು ಸಿಗುತ್ತಿದೆ ಅದನ್ನ ಪೂರ್ತಿ ನಿಷ್ಠೆಯಿಂದ ಮಾಡಿ. ಈ ಮಾತು ಅದರ ಸ್ಥಾನದಲ್ಲಿ ಸರಿಯಾಗಿದೆ. ಆದ್ರೆ ಇದರ ಅರ್ಥ ಎಲ್ಲ ಕೆಲಸಗಳು ಸರಿಸಮಾನವಾಗಿದೆ ಎಂದಲ್ಲ. ನೀವು ಕ್ರಿಕೆಟ್ ಮೈದಾನದಲ್ಲಿ ಹನ್ನೆರಡನೇ ಆಟಗಾರರಾಗಿದ್ದೀರಾ. ಈಗ ನೀವು ಈ ಕೆಲಸ ಮಾಡಿ, ಡ್ರಿಂಕ್ಸ್ ತಗೊಂಡೋಗಿ ಪೂರ್ತಿ ನಿಷ್ಠೆಯಿಂದ. ಅಲ್ಲಿ ಬ್ಯಾಟ್ಸ್ಮನ್ ಆಡ್ತಾ ಇದ್ದಾನೆ, ಅವನು ಹೇಳ್ದ ನನ್ನ ಬ್ಯಾಟ್ ಸರಿ ಇಲ್ಲ, ನೀವೊಂದು ಬ್ಯಾಟ್ ತಗೊಂಡು ಹೋಗಿ. ಹ್ಮ್ ಇಲ್ಲವೇ ಹೀಗೂ ಆಗಬಹುದು, ಒಬ್ಬ ಆಟಗಾರ ಔಟ್ ಆಗಿದ್ದಾನೆ, ಝೀರೋ ರನ್ಗೆ ಔಟ್ ಆಗಿದ್ದಾನೆ, ಆದ್ರೆ ಅವನು ರನ್ನರ್ ಆಗ್ತಾನೆ. ರನ್ನರ್ ಗೊತ್ತಲ್ಲ, ಬ್ಯಾಟ್ಸ್ಮನ್ ಗಾಯಗೊಂಡ್ರೆ ಮುಂಚೆ ರನ್ನರ್ ಆಗ್ತಾ ಇದ್ರು, ಬಹುಶಃ ಅದ್ರ ಮೇಲೂ ಈಗ ನಿರ್ಬಂಧ ಇರಬೇಕು. ಆದ್ರೆ ನೀವು ಕ್ರಿಕೆಟ್ ರನ್ನರ್ ಆಗಲು ಕಲ್ತಿದ್ದೀರಾ. ಇದು ಕೇವಲ ಒಂದು ಸಂಯೋಗದ ವಿಷಯ. ಈ ಕ್ಷಣದಲ್ಲಿ ನನಗೆ ಡ್ರಿಂಕ್ಸ್ ತಗೊಂಡು ಹೋಗೋದಿದೆ, ಅದನ್ನ ನಾನು ಸರಿಯಾಗಿ ಮಾಡ್ತೇನೆ. ಈ ಕ್ಷಣ ನಾನು ರನ್ನರ್ ಆಗ್ಬೇಕಿದ್ರೆ ಅದನ್ನೇ ಚೆನ್ನಾಗಿ ಮಾಡ್ತೇನೆ. ಆದ್ರೆ ನೀವು ಇದನ್ನೂ ನೆನ್ಪಿಡ್ಬೇಕು, ನಿಮ್ಮ ಕೆಲಸ ಬ್ಯಾಟಿಂಗ್ ಮಾಡೋದು, ನೀವು ಇಲ್ಲಿ ರನ್ನರ್ ಆಗಲು ಇಲ್ಲ. ಒಂದ್ ವೇಳೆ ನೀವು ರನ್ನರ್ ಆಗಿದ್ರೆ ಮನಸ್ಸಿನಲ್ಲಿ ಹಠ ಇರಬೇಕು, ಇಲ್ಲಿ ಸಿಕ್ಕಾಕೋಬಾರ್ದು, ಇದಕ್ಕಿಂತ ಮುಂದೆ ಹೋಗ್ಬೇಕು ಅಂತ. ನನಗೆ ಮಧ್ಯದಲ್ಲಿ ನಿಂತು ಬ್ಯಾಟಿಂಗ್ ಮಾಡೋದಿದೆ, ಎಲ್ಲಿಯವರೆಗೆ ಓಡಾಡಿ ಬೇರೆಯವರಿಗೆ ಚಹಾ ಕುಡ್ಸೋದು?